ಪಾರಂಪರಿಕ ವೈದ್ಯ ಪರಿಷತ್ ವತಿಯಿಂದ ಚಿಂತಾಮಣಿ ನಗರದಲ್ಲಿ ರಾಷ್ಟ್ರೀಯ ಆಯುರ್ವೇದ ದಿನ ಹಾಗೂ ಧನ್ವಂತರಿ ಜಯಂತಿ ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ನಗರದ ಟ್ಯಾಂಕ್ ಪಾಯ್ ರೋಡಿನಲ್ಲಿರುವ ಪಾರಂಪರಿಕ ವೈದ್ಯ ಪರಿಷತ್ ಸಂಘದ ಕಚೇರಿಯಲ್ಲಿ ರಾಷ್ಟ್ರೀಯ ಆಯುರ್ವೇದ ದಿನ ಹಾಗೂ ಧನ್ವಂತರಿ ಜಯಂತಿಯನ್ನು ಆಚರಿಸಲಾಯಿತು ಈ ವೇಳೆ ಮಾತನಾಡಿದ ಹಿರಿಯ ವೈದ್ಯ ವೆಂಕಟ ಕೃಷ್ಣಪ್ಪನವರು ಭೂಮಿಯಲ್ಲಿ ಸೃಷ್ಟಿಗೆ ಪ್ರತಿ ಸೃಷ್ಟಿಯಾಗಿ ಹುಟ್ಟಿದ ದಿನವನ್ನು ಧನ್ವಂತರಿ ದಿನವನ್ನಾಗಿ ಆಚರಿಸುತ್ತಿದ್ದು ಇದು ಸಾಕ್ಷಾತ್ ವಿಷ್ಣುವಿನ ಅವತಾರವಾಗಿದ್ದು ಈ ವೈದ್ಯ ವೃತ್ತಿಯನ್ನು ಮಾಡುತ್ತಿರುವ ಪ್ರತಿಯೊಬ್ಬ ವೈದ್ಯನನ್ನು ನೆನಪಿಸಿಕೊಂಡು ವಿಷ್ಣುವಿನ ರೂಪದಲ್ಲಿ ಪೂಜೆ ಮಾಡಿ ರಾಷ್ಟ್ರೀಯ ಆಯುರ್ವೇದ ದಿನ ಹಾಗೂ ಧನ್ವಂತರ ಜಯಂತಿಯನ್ನು ಆಚರಿಸುತ್ತಿರುವುದಾಗಿ ಹೇಳಿದ ಅವರು ಮೂರು ಲೋಕ ಶಿಥಿಲಗೊಂಡಾಗ ಬ್ರಹ್ಮ ವಿಷ್ಣು ಮಹೇಶ್ವರರು ಮೂವರು ಸೇರಿ ಸಂಧಾನ ನಡೆಸಿದ ಫಲವೇ ಧನ್ವಂತರಿ ರೂಪದಲ್ಲಿ ಜನರ ರೋಗ ರುಜಿನಗಳಿಗೆ ಔಷಧಿ ರೂಪದಲ್ಲಿ ನೀಡುವ ವೈದ್ಯ ನಾರಾಯಣ ನಾಮ ಹುಟ್ಟಿಕೊಂಡಿದೆ ಎಂದರು ಈ ಸಂದರ್ಭದಲ್ಲಿ ಪಾರಂಪರಿಕ ವೈದ್ಯ ಪರಿಷತ್ ಅಧ್ಯಕ್ಷ ಎನ್ ವೆಂಕಟರೋಣಪ್ಪ ಉಪಾಧ್ಯಕ್ಷ ಜಿ ಪೂಜಪ್ಪ ಕಾರ್ಯದರ್ಶಿ ಜಿ ಎಸ್ ನರಸಿಂಹಯ್ಯ ಸಹ ಕಾರ್ಯದರ್ಶಿ ಮುನೀರ್ ಪಾಷಾ ಖಜಾಂಚಿ ಶಿವಣ್ಣ ಹಿರಿಯ ಸದಸ್ಯರಾದ ಮುಲುಗಿನೊಳ್ಳಿ ಶೀನಪ್ಪ ಒಂದು ಧನ್ವಂತರಿಯ ವೈದ್ಯರಾಮ್ ಸೀನಪ್ಪ ನವರಾಮೂಹಕ್ಕೆ ಪ್ರಾಣಿ ವರ್ಗ ಆಗಿ ಜನಸಮೂಹ ಆಗಲಿ ಪ್ರತಿಯೊಂದಕ್ಕೂ ತೊಂದರೆ ಒಳಪಟ್ಟಾಗ ರೋಗರು ಬಂದಾಗ ಈ ಒಂದು ಧನ್ವಂತರಿಯನ್ನು ವೈದ್ಯ ವೈದ್ಯಶಾಸ್ತ್ರದ ಬಗ್ಗೆ ಕೆಲವೊಂದು ವಿಶೇಷತೆ ಅನ್ನೋದ್ ಇವತ್ತು ನಾವು ತಿಳ್ಕೊಂತ ಇದೀವಿ ಈ ಧನ್ವಂತರಿ ಅಂತಂದ್ರೆ ಪಾರಂಪರಿಕ ವೈದ್ಯದಲ್ಲಿ ಕೆಲವರು ಇದನ್ನ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ವಿ ಧನ್ವಂತರಿ ಅಂತಂದಾಗ ಈ ಮೂರು ಲೋಕ ಶಿಥಿಲ ಆಗ್ಬಿಡುತ್ತೆ ಅಂತ ಸಂದರ್ಭದಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರ್ ಸೇರಿಕೊಂಡು ಈ ಭೂಮಿ ನಮ್ಮ ನಮ್ಗೆ ತೊಂದರೆಗಳಾಗ್ಬಿಟ್ಟಿದೆ ಕತ್ತಲು ಕದುಕೊಂಡಿದೆ ಎಲ್ಲ ರೀತಿ ಅನಾನುಕೂಲಗಳಾಗಿದೆ ಅದಕ್ಕೋಸ್ಕರ ಒಂದು ಪರಿಹಾರ ಮಾಡಿಕೊಡ್ಬೇಕು ಅಂತಂದಾಗ ಆ ಬ್ರಹ್ಮ ವಿಷ್ಣು ಸೇರಿಕೊಂಡು ಈಶ್ವರನಲ್ಲಿ ಸಂಧಾನ ಮಾಡಿದಾಗ ಒಂದು ಭೂಮಿಯಲ್ಲಿ ನಾವು ಈ ಪರ್ವತದ ಮುಖಾಂತರ ಸಮುದ್ರದಲ್ಲಿ ಸಿಲುಕಬೇಕು ನಾವು ಆ ಸಿಲುಕಿದಾಗ ನಮಗೆ ಎಲ್ಲಾನು ಉತ್ಪತ್ತಿ ಆಗುತ್ತೆ ಅಂತಂದು ಮಾತಾಡಿಕೊಂಡು ಒಂದು ದಿವಸ ಗುರಿ ಮಾಡ್ಕೊಳ್ತಾರೆ ಆ ಸಮುದ್ರ ಮಂದರಗಿರಿ ಪರ್ವತದ ಮುಖಾಂತರ ಸಿಲುಕಿದಾಗ ಅಲ್ಲಿ ಕಾಮಧೇನು ಕಲ್ಪವೃಕ್ಷ ಆಮೇಲೆ ಆನೆ ಕುದುರೆ ಈ ಥರ ಮಹಾಲಕ್ಷ್ಮಿ ಸಪ್ತ ಮಹರ್ಷಗಳು ಆಮೇಲೆ ಮೇಲಿಕೆ ತಂಬಾ ಅಂತ ಅವರು ಕೂಡ ಉತ್ಪತ್ತಿ ಆಗ್ತಾರೆ ಅದ ಅದೇ ರೀತಿ ಈ ಆ ಸಮುದ್ರದಲ್ಲಿ ದನ ಕನಕ ವಸ್ತು ವಾಹನ ವಜ್ರ ವೈಢ್ಯರುಗಳು ಕೂಡ ಉತ್ಪತ್ತಿ ಆಗುತ್ತೆ ಆಮೇಲೆ ನಮ್ಮ ಧನ್ವಂತರಿ ಕೂಡ ಮಹಾವಿಷ್ಣುವ ರೂಪದಲ್ಲಿ ನಮಗೆ